ಮಾದಕ ವಸ್ತುಗಳ ವಿರುದ್ಧ ಕರ್ನಾಟಕ ಜಾಗೃತಿ ಜಾಥಾ. ದೇಶದಲ್ಲಿ ದಿನೇ ದಿನೇ ಮಾದಕ ವಸ್ತುಗಳ ಬಳಕೆ ಹೆಚ್ಚಾಗುತ್ತಿದ್ದು, ಈ ಮಾದಕ ವಸ್ತುಗಳ ಪಿಡುಗಿನ ವಿರುದ್ಧ ವಿಜಯ ಕರ್ನಾಟಕ ದಿನಪತ್ರಿಕೆ ಮಾದಕ ವಸ್ತುಗಳ ವಿರುದ್ಧ ಕರ್ನಾಟಕ ಎಂಬ ಅಭಿಯಾನವನ್ನು ರಾಜ್ಯಾದ್ಯಂತ ಹಮ್ಮಿಕೊಂಡಿದ್ದು, ಇಂದು ತಾಲೂಕು ಕಚೇರಿಯಿಂದ ಜಾಗೃತಿ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಕಚೇರಿಯಿಂದ ಪ್ರಾರಂಭವಾದ ಜಾಥಾಕ್ಕೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ನಿರ್ವಹಣಾಧಿಕಾರಿ ಕೀರ್ತನಾ ಎಚ್ಎಸ್, ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಚಾಲನೆ ನೀಡಿದರು.
ಯಾವ್ದು ಪ್ರೊಸೆಷನ್ ಮುಗಿಯೋಕ್ಕೆ ಬಂತಿಲ್ಲಿ. ಹ್ಞೂ ಹಾಂ.
ಕಲಾಮಂದಿರದಲ್ಲಿ ನಮ್ಮ ಸಂಕಲ್ಪ ಡ್ರಗ್ಸ್ ಮುಕ್ತ ಕರ್ನಾಟಕ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆಯುವ ಮೂಲಕ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಉದ್ಘಾಟಿಸಿದರು.
ಇಬ್ಬರು ಮಕ್ಕಳು ವೇದಿಕೆಗೆ ಬಂದು ಕಾರ್ಯಕ್ರಮ ಉದ್ಘಾಟಿಸಬೇಕು. ಇಬ್ಬರು ಹೆಣ್ಮಕ್ಳು ಬಂದು.
ನಂತರ ಮಾತನಾಡಿದ ಅವರು, ಇಂದು ಮಾದಕ ವ್ಯಸನದ ಜೊತೆ ಮುಂದೆ ತಂತ್ರಜ್ಞಾನ ವ್ಯಸನವೂ ಬರಬಹುದು. ಆದ್ದರಿಂದ ಸಾಧ್ಯವಾದಷ್ಟು ಸಾಮಾಜಿಕ ಜಾಲತಾಣಗಳಿಂದ ದೂರವಿದ್ದು ಉತ್ತಮ ಸ್ನೇಹಿತರನ್ನು ಮಾಡಿಕೊಂಡು ಸಮಾಜಕ್ಕೆ ಮಾದರಿಯಾಗಿ ಬದುಕಬೇಕು ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಬಹುಶಃ ಈ ಅಡಿಕ್ಷನ್ ಅಲ್ಲಿ ನೆಕ್ಸ್ಟ್ ಒಂದು ಅಡಿಕ್ಷನ್ ಬರ್ಬೋದು, ಟೆಕ್ನಾಲಜಿ ಅಡಿಕ್ಷನ್. Because doctor ಅದರ ಬಗ್ಗೆ ಮಾತಾಡ್ತಾರೆ. ಅದು equally very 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 difficult process and stage we are in, because technology de addiction ಅಂತಾನು ಈಗ ಪ್ರಾರಂಭ ಆಗ್ತಾ ಇದೆ. ಯಾಕೆಂದ್ರೆ ನೀವು ಈಗ vijayakarnatka ಅಂತ ಪೇಪರ್ಗಳು ಓದಿದ್ರೆ ನೀವು ಎಡಿಟೋರಿಯಲ್ಸ್ಗಳು ಓದಬೇಕು, ಕೆಲವೊಂದು ಕಥಾ ಸಂಕಲನಗಳನ್ನು ಓದಬೇಕು, ಸ್ಪೀಕಿಂಗ್ ಟ್ರೀಗಳು ಓದಬೇಕು. ಟೈಮ್ಸ್ ಆಫ್ ಇಂಡಿಯಾಲ್ಲಿ ಹಲವಾರು ಆರ್ಟಿಕಲ್ಸ್ ನೀವು ಸಂಡೇ ಬಂದಾಗ ಟೆಕ್ನಾಲಜಿ ಹೆಂಗೆ ಇಂಪ್ರೂವ್ ಆಗ್ತಿದೆ, ಅಡಿಕ್ಷನ್ ಸಹಿತ ಅಷ್ಟೇ ಒಂಥರ ವ್ಯಸನದ ರೀತಿಯಲ್ಲಿ ಬರ್ತಾ ಇದೆ. So it is creating friendship recession. So ಎರಡನೇ ಇಂಪಾರ್ಟೆಂಟ್ ಏನಂದ್ರೆ, ಇವತ್ತಿನ ನಾಟಕದಲ್ಲಿ ಬಹುಶಃ ನಾನೆಲ್ಲೂ ನೋಡಲಿಲ್ಲ, ಅದು you choose your good friends. ಯಾಕಂದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ ಈಗ ಇತ್ತೀಚಿನ ದಿನಗಳಿಗೆ ಚೂಸ್ ಬಿಡಿ, ಫ್ರೆಂಡ್ಸೇ ಇಲ್ಲ. You are your one friend and your phone is your best friend. So ಆ ರೀತಿ ಆಗೋಗಿದೆ. ಸೊ ದಯವಿಟ್ಟು come back to a social setup.
ಜಿಲ್ಲಾ ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ ಮಾತನಾಡಿ, ಯಾವುದೇ ಕಾನೂನು ಬಾಹಿರ ಚಟುವಟಿಕೆ ಕಂಡುಬಂದರೆ ಅದರ ಬಗ್ಗೆ ಇಲಾಖೆ ಸಿದ್ಧಪಡಿಸಿರುವ ಆಪ್ನಲ್ಲಿ ಮಾಹಿತಿ ನೀಡಿದರೆ ಇಲಾಖೆ ಅದರ ಬಗ್ಗೆ ಗಮನ ಹರಿಸುತ್ತದೆ. ಮಾಹಿತಿ ಕೊಟ್ಟವರ ವಿವರ ಗೌಪ್ಯವಾಗಿರುತ್ತದೆ. ಆದ್ದರಿಂದ ಭಯಪಡದೆ ನೀವು ಆಪ್ನಲ್ಲಿ ಮಾಹಿತಿ ನೀಡಬಹುದು ಎಂದು ತಿಳಿಸಿದರು.
ನೋಡ್ಬೇಕಾದ್ರೆ, ನಾಟಕವನ್ನು ನೋಡ್ಬೇಕಾದ್ರೆ ನೋಡಿದ್ರೆ ಲೈಟ್ಸ್ ಎಲ್ಲ ಆಫ್ ಆಗ್ಬಿಡ್ತು. ಲೈಟ್ಸ್ ಎಲ್ಲ ಆಫ್ ಆದ ತಕ್ಷಣ ನೀವೆಲ್ಲ ಬಹಳ ಎಮೋಷ್ನಲ್ ಆಗಿ, ಬಹಳ ಖುಷಿಯಿಂದ ಜೋರಾಗಿ ಕೂಗ್ತಾ ಇದ್ದೀವಿ. ಸೊ ಇದೇನಿದು ಅಂದ್ರೆ ಇದು ಕ್ಯೂರಿಯಾಸಿಟಿ. ಈ ಕ್ಯೂರಿಯಾಸಿಟಿ ಅಂತಕ್ಕಂಥದ್ದು ಏನಿದೆ, ಕುತೂಹಲ ಅಂತಕ್ಕಂಥದ್ದು ಏನಿದೆ, ಎಲ್ಲ ವಸ್ತುಗಳಲ್ಲಿ ಇರುತ್ತೆ. ಈಗ ನಾವು ನಾನು ನಿಮ್ಮಾಗೆ ಸ್ಟೂಡೆಂಟ್ ಇದ್ದೆ. ಈಗ ನಾವು six standard, seven standard, eight ಸ್ಟ್ಯಾಂಡರ್ಡಿಗೆಲ್ಲ ನಾವು ಬರಬೇಕಾದ್ರೆ ನಮಗೆ ಲೈಫಲ್ಲಿ ಸುಮಾರು ವಿಚಾರಗಳು ಹೊಸದಿರುತ್ತೆ. ನಾವು ಆ ಪ್ರೌಢಾವಸ್ಥೆಗೆ ಬರಬೇಕಾದ್ರೆ ನಮಗೆ ಎಲ್ಲ ವಿಚಾರಗಳು ಹೊಸದಿರುತ್ತೆ. ಹುಡುಗರಿಗೆ ಹುಡುಗಿಯರ ಬಗ್ಗೆ ಕುತೂಹಲ ಇರುತ್ತೆ, ಹುಡುಗಿಯರಿಗೆ ಹುಡುಗರ ಬಗ್ಗೆ ಕುತೂಹಲ ಇರುತ್ತೆ, ಹುಡುಗರಿಗೆ ಡ್ರಗ್ಸ್ ಬಗ್ಗೆ ಇರುತ್ತೆ, ಸಿಗರೇಟ್ ಬಗ್ಗೆ ಇರುತ್ತೆ, ಈಗ ಇತ್ತೀಚೆಗೆ ಮೊಬೈಲ್ ಬಗ್ಗೆ ಹೆಚ್ಚಿಗೆ ಬರ್ತಾ ಇದೆ. ಈ ತರ ಇವೆಲ್ಲ ಕ್ಯೂರಿಯಾಸಿಟೀಸ್, ಇವೆಲ್ಲ ಕುತೂಹಲ, ಇವು ನ್ಯಾಚುರಲ್ ಆಗಿ ಬರ್ತಕ್ಕಂಥದ್ದು. ಬಟ್ ನಾನು ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೋತೇನೆ, ಈ ತರ ಕುತೂಹಲಗಳು ಬಂದಾಗ, ಈ ತರ ಕ್ಯೂರಿಯಾಸಿಟಿ ಬಂದಾಗ ನಾವು ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು ಅಂತಂದಾಗ ನೀವು you have to think twice. ಈ ಒಳ್ಳೆ ಕ್ಯೂರಿಯಾಸಿಟಿ ಬೇರೆ, ಮತ್ತೆ ಈ ತರದ್ದು ಆ, ನಿಮಗೆ ಹಾನಿ ಆಗ್ತಕ್ಕಂಥದ್ದು ಕ್ಯೂರಿಯಾಸಿಟಿಗಳು ಬೇರೆ ಇರ್ತವೆ. ಈಗ ಆಯ್ತಪ್ಪ, ಎಲ್ಲ ಯಾರೋ ಒಬ್ರು ಸ್ಮೋಕ್ ಮಾಡ್ತಾ ಇರ್ತಾರೆ, ಆಯ್ತು, ಅದೊಂದು ಕ್ಯೂರಿಯಾಸಿಟಿ. ಸ್ಮೋಕ್ ಮಾಡಿದ್ರೆ ಹೇಗಿರುತ್ತೆ? ಯಾರೋ ಒಂದು ಟೊಬ್ಯಾಕೋ ಪ್ರಾಡಕ್ಟ್ ಯೂಸ್ ಮಾಡ್ತಾ ಇರ್ತಾರೆ, ಯಾರೋ ಗುಟ್ಕಾನೋ ಏನೋ, ಆಯ್ತು ನಾವು ನೋಡ್ತೀವಿ. ಈಗ ಸುಮಾರು ಅಡ್ವರ್ಟೈಸ್ಮೆಂಟ್ ಬರುತ್ತೆ, ಅದೆಲ್ಲ ಬರುತ್ತೆ, ನಿಮಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ದಯವಿಟ್ಟು ಇಂಥ ಕ್ಯೂರಿಯಾಸಿಟಿ ಬಂದಾಗ ಥಿಂಕ್ ಟ್ವೈಸ್.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಭಾಗ್ಯಕ್ಕ ಮಾತನಾಡಿ, ಇಂದಿನ ಕಾಲಘಟ್ಟದಲ್ಲಿ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹುಮುಖ್ಯ. ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ನಾವು ನಮ್ಮ ಅಮೂಲ್ಯ ಜೀವನವನ್ನು ಕಾಪಾಡಿಕೊಳ್ಳಬೇಕು. ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯವಾದ ವಿದ್ಯಾರ್ಥಿ ಜೀವನವನ್ನು ವ್ಯರ್ಥ ಮಾಡದೆ ಸದುಪಯೋಗ ಪಡಿಸಿಕೊಳ್ಳಿ ಎಂದು ಹೇಳಿದರು.
ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ನಾವು ಆರೋಗ್ಯ ಕೆಟ್ಟೋದ್ಮೇಲೆ ಔಷಧಿ ಮಾಡೋದು ಬುದ್ಧಿವಂತಿಕೆ ಅಲ್ಲ. ಆರೋಗ್ಯವನ್ನ ಕಾಪಾಡಿಕೊಳ್ಳೋದು, ಅನಾರೋಗ್ಯರಾಗದೇ ಇರುವಂತಹ ಎಚ್ಚರಿಕೆ ವಹಿಸ್ಕೊಳ್ಳೋದು ಬುದ್ಧಿವಂತಿಕೆ. ಹಾಗೆ ಇವತ್ತಿನ ಕಲಿಯುಗದ ಸಮಾಜವನ್ನ ನಾವು ನೋಡ್ತಾ ಹೋದ್ರೆ ನಿಮ್ಮೆಲ್ಲರಿಗೂ ಕೂಡ ಈ ಡ್ರಗ್ಸ್ ಇಂದ ದೂರ ಇರಲಿಕ್ಕೆ ಬಹಳಷ್ಟು ಮಾಹಿತಿಗಳು ಸಿಕ್ಕಿದೆ, ಸಿಗ್ತಾ ಇರುತ್ತೆ. ಆದ್ರೆ ಇಲ್ಲಿ ಕೆಲವೊಮ್ಮೆ ಮನೆಗಳಲ್ಲಿ ತಂದೆ ತಾಯಿ ಅಥವಾ ಸಹೋದರ ಯಾರಾದರೂ ಇಂತಹ ವ್ಯಸನಗಳಿಗೆ ಬಲಿಯಾಗಿದ್ದಾಗ ಅವರ ಒಂದು ಜೀವನದ ಪರಿಣಾಮನು ಮಕ್ಕಳ ಮೇಲೆ ಬೀರುತ್ತೆ.
ಮಾದಕ ವ್ಯಸನದ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿಜಯ ಕರ್ನಾಟಕದ ಅರಗ ರವಿ ಪ್ರತಿಜ್ಞಾವಿಧಿ ಬೋಧಿಸಿದರು.
ಹೆಮ್ಮೆಯ ಪ್ರಜೆಗಳಾದ ನಾವು ಮಾದಕ ವ್ಯಸನಗಳಿಂದ ದೂರ ಇರುತ್ತೇವೆ. ಸ್ವಸ್ಥ ಸಮಾಜ, ಸ್ವಸ್ಥ ಕರ್ನಾಟಕ, ಸ್ವಸ್ಥ ಭಾರತದ ನಿರ್ಮಾಣ ನಮ್ಮೆಲ್ಲರ ಜವಾಬ್ದಾರಿ.
ಭಾರತದ ಜವಾಬ್ದಾರಿಯುತ ಪ್ರಜೆಗಳಾದ ನಾವು ಮಾದಕ ವ್ಯಸನದಂತಹ ದುಶ್ಚಟಗಳಿಗೆ ಒಳಗಾಗುವುದಿಲ್ಲ. ವ್ಯಸನ ಮುಕ್ತ ಕರ್ನಾಟಕ ನಿರ್ಮಾಣದ ಹೊಣೆಗಾರಿಕೆ ನಮ್ಮೆಲ್ಲರದು. ಮಾದಕ ವ್ಯಸನದಂತಹ ಚಟುವಟಿಕೆಗಳಲ್ಲಿ ನಾವು ಪೊಲೀಸರಿಗೆ ಮಾಹಿತಿ ನೀಡುತ್ತೇವೆ. ಸ್ವಸ್ಥ ಸಮಾಜ ನಿರ್ಮಾಣಕ್ಕೆ ನನ್ನ ಹೊಣೆಗಾರಿಕೆಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸುತ್ತೇನೆ. ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ, ಭಲೋ ಭಾರತ್ ಮಾತಾ ಕಿ. ಎಲ್ರಿಗೂ.
ಕಾರ್ಯಕ್ರಮದಲ್ಲಿ ಪೊಲೀಸ್ ಉಪ ಅಧೀಕ್ಷಕರಾದ ಕೃಷ್ಣಮೂರ್ತಿ, ವಿಜಯ ಕರ್ನಾಟಕ ಪತ್ರಿಕೆ ಬಳಗದ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಹಾಜರಿದ್ದರು.